ಅಂತ ಬರುತ್ತೆ.
ಹಾ,
ಅದು ಕಾಣಲ್ಲ, ಕತ್ಲಲ್ಲಿ ಕಾಣುತ್ತೆ.
ನಿನ್ನಿಂದನೇ ಇದ್ದೀನಿ.
ನಾನು ಹಿಂದೆನೇ ಇದೆಯಾ? ಎಲ್ಲಿದಿ?
ನೋಡಿ, ಹಿಂದೆ ನೋಡು.
<laughs> ಹಾ, ವೆರಿ ಗುಡ್.
ಇಲ್ಲಡ.
ವಾವ್. <laughs>
ಏನಿದೆ ಏನಿದೆ?
ಏನಿದೆ ಅಂದ್ರೆ ನೀರಿದೆ.
ಸ್ನಾನ ಮಾಡೋಣ.
ಸ್ನಾನ ಬೇಡಪ್ಪ ಚಿನ್ನಿ, ಹುಷಾರು ಇಲ್ಬಾ, ಬಾ ಕಾಲೆತ್ತಿಡು.
ಎಲ್ಲಿ ಸ್ನಾನ ಮಾಡಿದಾರೆ?
ಇದು ಮುಟ್ಟಬಾರ್ದು ಇದನ್ನ.
ಹಾ
ಇದು ಮೈಗೆ ನಾಯಿ ತುಳಸಿ ಅಂತಾರೆ ಇದಕ್ಕೆ.
ಹಾ ಹಾ
ಇದೇನು ಮಾಡುತ್ತೆ ಅಂದರೆ ತುರ್ಕೆ ಅಯ್ಯೋ ತುರ್ಕೆ ಅಂತ ಅಂತಾರಲ್ಲ, ಅದಾಗ್ಬಿಡುತ್ತೆ.
ಅಂದ್ರೆ ಸೆರುಚುತ್ತೆ.
ಹ್ಞೂ ಹಾಂ, ತುರ್ಸಕ್ಕೆ ಶುರು ಆಗ್ಬಿಡುತ್ತೆ. ಮುಟ್ಬೇಡ ಬೈಗಳು.
ಯಾಕೆ ತುರುಸೋಕೆ ಶುರು ಆಗುತ್ತೆ? ಅಲ್ಲೇನೋ ಇದಲ್ಲ,
ಅದಾ ಏನೋ ಬಿದ್ದಿದೆ. ಆ ಕಡೆಯಿಂದ ಬರೋಣ, ಅಲ್ಲಿ ಬಾವಿ ಹತ್ರ ಕೆಳಗಡೆ ಎಳೆನ. ಓಕೆ,
ಎಲ್ಲಿ?
ಆ ಕಡೆಯಿಂದ.
ಅಲ್ಲ,
ಹಾಂ,
ಓಕೆ, ಹೋಗೋಣ ಹೋಗೋಣ, ಬಾ ಹೋಗೋಣ.
ಓಕೆ. ನೋಡು ಅಂಬ ಬಂದಿದೆ ನೋಡಲ್ಲೆಲ್ಲ.
ಓ, ಯಾರೋ ಬಂದಿದ್ದಾರೆ.
ಹ್ಞೂ, ಯಾರು ಬೈಕಪ್ಪ ನೀನು?
ಚಿಕ್ ಅಂತ ಈ ಕಡೆ ದಾಟಿದ್ರೆ ಅಲ್ಲಿ ಹೋಗ್ಬಿಡು.
ಹೌದು,
ಆ ಥರ ಮಾಡ್ಬೇಕು.
ಹೌದಾ?
ತುಂಬಾ ಒಂದ್ ಕಾಲಿಟ್ರೆ ಬಂದ್ಬಿಡುತ್ತೆ.
ಚೆನ್ನಾಗಿ ಬರ್ತಾ ಇರೋ. ಬಾ ಇಲ್ವಾ, ಇಲ್ಲಿ ನೋಡು ಪಕ್ಷಿ ಇದೆ ಒಂದು.
ಯಾಕೆ ದಾರಿ ಮಾಡಿದಾರ?
ಹಾ, ಕೈ ಹಿಡ್ಕೊ ನಂದು, ಕೈ ಹಿಡ್ಕೊ, ಕೈ ಹಿಡ್ಕೊ.
ಹೆಂಗ್ ಹೋಗೋದು? ಇಲ್ಲೇ ಬರೋಣ, ಮತ್ತು ಬೇಡ, ಇಲ್ಲೇ ಬರೋಣ.
ಇಲ್ಲ ಇಲ್ಲ, ಓಕೆ.
ದೂರ ಹೋದ್ರೆ
ಮನು ತಾತ ಇಲ್ಲೇ ಕೂತಿದ್ರು ಬಾವಿ ತೋಡ್ಸೋವಾಗ.
ಹಾ ಹಾ ಹಾ
ಇಲ್ಲೇ ನೀನು ನಿಂತಿದ್ದೀರಾ, ಇಲ್ಲಿ ಕೂತಿದ್ರು. ಇಲ್ಲಿ <laughs> ವಾವ್, ಏಯ್ ಚಿನ್ನಿ, ಅದ್ರಲ್ಲಿ ಇಡ್ಬೇಡ. ನಾ ಬರ್ತೀನಿ. ರಾಡಿ ಅಂದರೆ ಕೆಸರು. ಎಲ್ಲಿ ಕಾಲಿಡಬೇಕು ಅಂದರೆ ಇದು ಕಲ್ಲಿನ ಮೇಲೆ ಇಡ್ಬೇಕು ಕಾಲು.
ಹಾ ಹ್ಮ್
ಜರಿದು ಬಿಡುತ್ತೆ, ಆದರೂ ಕೂಡ ಜರಿಯುತ್ತೆ, ಡೇಂಜರು ಇಲ್ಲಿ ಬರೋದು. ಓಕೆ, ನಾವು ಒಂದು ಸರ್ತಿ ಇಲ್ಲಿ ಜರಿದು ಬಿಟ್ಟಿದ್ದೆ, ಕಾಲು ಸೊಂಕ್ ಅಂತ ಹೋಗ್ಬಿಟ್ಟಿತ್ತು.
ಹಾ ಹಾ
ಆಮೇಲೆ ಕಷ್ಟಪಟ್ಟು
ಹೆಂಗೆ
ಹಾಂ ಕಲ್ ಮೇಲೆ ಇಡು. ಗುಡ್ ಬಾಯ್. ಹಂಗೆ ಇರು, ಒಂದು ನಿಮಿಷ ಇರು, ಸ್ಲೋ ತೆಗಿ.
ಈಗ ಬಿಡ್ಬೋದಾ?
Very good good. ನೋಡು, ನೀರು ಮುಟ್ಟು, ಹಿಂಗೆ ಸ್ವಲ್ಪ ಮುಟ್ಟು ನೀರನ್ನ ಹಂಗೆ. ಗುಡ್ ಬಾಯ್. ಇನ್ನೊಂದ್ಸರಿ ಮುಟ್ಟು.
ಅಲ್ಲಂತೂ ಮಕ್ಕಳು
ಬರ್ತಾ ಬಾ. ನಿಂಗೆ ಹೆಂಗೋ ಗೊತ್ತು ಮುಸಳೆ ಬರ್ತೆ ಅಂತ? ಇಲ್ಲಿ ಒಂದು ಕಲ್ಲಿದೆ, ಸೊಯ್ಕ್ ಅಂತ ಕೆಳಗಡೆ ಹೋಗ್ಬೇಕು.
ಅವಾಗ ಬೇಕಂತ ಕಲ್ದ ಅವಾಗ
ಅವಾಗ
ಹಾ
ಹಾಂ,
ಅದು
ಅಯ್ಯೋ ಫೋನ್ ಬಿದ್ದುಬಿಟ್ಟಿದೆ, ಯಾವಾಗ ಬಿದ್ದಿದೆ ಗೊತ್ತಿಲ್ಲ,
ಹಾ
ರೆಕಾರ್ಡ್ ಆಗಿಲ್ಲ ಇದು. ನೋಡಿ ಚಿನ್ನಿ ಇಲ್ಲಿ, ವಾವ್ ನೋಡಿಲ್ಲಿ, ಏಯ್ <laughs> ಜೈ, ನೀನು ನೋಡಿದ್ರೆ ಡಬಕ್ ಅಂತ ಬಿತ್ತದು.
ನಾನು ನೋಡ್ತೀನಿ ಡಬಕ್.
<laughs> ಇರೋ ನಗ್ಬೇಡವೋ. ಹಾಂ ಚಿನ್ನಿ, ಒಂದು ನಿಮಿಷ ಈ ಕಡೆ ನೋಡು, ರಿಫ್ಲೆಕ್ಷನ್ ಕೂಡ ಬರ್ತಾ ಇದೆ ಅಲ್ವಾ? ಅದಕ್ಕೆ ತುಂಬ ಸಖತ್ತಾಗಿ ಬರ್ತಾ ಇದೆ ನೋಡಿ ರಿಫ್ಲೆಕ್ಷನ್. ಮುಂದೆ ಕೈ, ಹಾಂ ಹಂಗೆ ಹಂಗೆ ಹಂಗೆ, ಕರೆಕ್ಟ್, ಗುಡ್ ಬಾಯ್.
ನನ್ನ ಮಕ್ಕಳ ಮೇಲೆ
ಚಿನ್ನಿ ಹೆಂಗೆ ಮಾಡ್ತೀನಿ ಅಂದರೆ, ಚಿನ್ನಿ ಇವಾಗ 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 ನೋಡಿಲ್ಲಿ, ಹಿಂಗೆ ಆವಾಗಲೇ ಮಾಡಬೇಕಲ್ಲ. ಟೂ ತ್ರೀ ಮಾಡು ಹಂಗೆ, ನನ್ನ ಕಡೆ ನನ್ನ ಕಡೆ. Okay, very good.
ಬಿದ್ರೆ
ಆ ಕಲ್ ಮೇಲೆ ಕಾಲಿಟ್ಟು ಈ ಕಡೆ ಇಡಬೇಕು ಕಾಲನ್ನ, ಈ ಕಲ್ಲು ಅಲ್ಲಿ ಕಾಲಿಡು, ಕೈ ಹಿಡ್ಕೋಬೇಕು ಫಸ್ಟು.
ಯಾಕಲ್ಲ
ಹಾಂ, ಆ ಕಡೆ ಇಡು, ಅಲ್ಲಿ ಅಲ್ಲಿ ಒಬ್ಬನೇ ಬಂದರೆ ಆ ಕಲ್ ಮೇಲೆ ಕಾಲಿಡು.
ಒಬ್ಬನೇ ಬಂದ್ರೆ
ಹಾಂ, ಚೆನ್ನಾಗಿದ್ಯಾ?
ದೊಡ್ಡದು.
ಹೋಗಿ.
ಎಂತ ಕಲ್ಲೋಗಿನಿ, ಎಂತ ಕಲ್ಲು ದೊಡ್ಡದು. ಇಲ್ಲೇ ಹೋಗಿಲ್ಲ,
ಹೋಗಿಬೇಡ ಚಿನ್ನಿ.
ಚಿಕ್ಕದು ಹೋಗಿಲ್ಲ.
ಯಾ ಯಾ ನಂಗೆ ಹೋಗಿತಿ.
ಅಪ್ಪ ಅಲ್ಲಿ ಇದು ಇದೆಯಲ್ಲ, ಅದು ಕೊಡ್ತೀಯಾ?
ಎಲ್ಲಿ? ಹೌದು.
ಆ ಪಕ್ಕದ ಅದೇ ಅದನ್ನು ಒಗಿತೀನಿ ನೀರಲ್ಲಿ.
ಯಪ್ಪ ಯಪ್ಪ ಯಪ್ಪ. ಏಯ್, ಹೋಗಿಬಾರ್ದಂಗೆ. ಬಾ
ಹಿಂಗಾಯ್ತಾ?
ಬಾ, ಹೋಗೋಣ ಬಾ. ಸಾಕು ಸಾಕು, ಬಾ, ಕೈ ಕೊಡು. ಸಾಕು ಬಾ, ಬಾಯ್ ಹೇಳು ಬಾವಿಗೆ.
ಬಾಯ್ ಬಾವಿ.
ಹಾಂ, ಬಾವಿ ಮತ್ತೆ ಬರ್ತೀನಿ ಅಂತ.
ಅಲ್ಲಿದೆ
ಸ್ವಿಮ್ಮಿಂಗ್ ಪೂಲ್ಗಿಂತನೂ ದೊಡ್ಡದಲ್ಲ ನಿನ್ನ ಬಾವಿ? ಹಾಂ ಹಾಂ, ಹೌದಾ?
ಬಾವಿ ಅಂತ ಡೇಂಜರಸ್ ಬಾವಿ. ರಾಶಿ
ಎಲ್ಲೋಗಿದ್ದೆ ನೀನು?
ಇಲ್ಲಿ
ಹಾಂ, ಚೆನ್ನಾಗಿತ್ತಾ?
ಇಲ್ಲಿ ಸಿಕ್ತು ನೋಡು ಕಲ್ಲು.
ಸರಿ,
ಕರೆಕ್ಟ್ ಆಗಿ
ಅದಕ್ಕೆ ಮಾತು ಕೇಳಬೇಕು.
ಯಾಕೆ ಜಾಸ್ತಿ ಇದೀವಿ ಅಪ್ಪ ಹೆಗಲ್ ಮೇಲೆ ಎತ್ಕೊಂತೀಯಾ?
ಹಾಂ, ಬಾಯ್ ಎತ್ಕೊತೀನಿ.
ಹಾ ಎತ್ಕೊಂಡ್ ಓ ನಂಗೆ ಭಯಪ್ಪ, ನಿಜವಾಗ್ಲೂ ಕ್ರಾಪ್.
ನೆನಪು ಬಂತಾ?
ಎಲ್ಲಿರುತ್ತೆ?
ಅವತ್ತು ನೀರಿತ್ತಲ್ಲ ಇಲ್ಲೆಲ್ಲ.